ದಾದ ಪಂಡ ಎಂಕ್ ಜಾಸ್ತಿ ಇಷ್ಟ ಇತ್ತುಜಿ ಈ ವರ್ಷ ಬರ್ತ್ಡೇ ಸೆಲೆಬ್ರೇಷನ್ ಮಲ್ಪುನು.
ಹಚ್ಕೊಳ್ರಿ ಪಟಾಕಿ ಇದ್ರಲ್ಲಿ ಹೊರಕೋಬೇಡ್ರಿ. ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ. ಸಟ್ ದಡಂ. ಜಪ್ಪುನೇಟ ಅವಸರ ಮಾಡ್ತಾರ, ಅವಸರ.
ಪ್ರೀತಿಯನು ಮರೆಯುತ್ತಲಿದೆಯಾ?
ಐತಾರ ಬರ್ದು ಪ್ರತಿಕ ಮಗ್ಗ.
ಮಸ್ತ್ ಟೈಮ್ ಆದಿತ್ತು ಯಾನ್ ಪಾತೆರದಿತ್ತುಜಿ. ಸೊ ಅಕಲ್ನಲ ವಿಶ್ ಬತ್ತಿತ್ತುಂಡು, ಮಸ್ತ್ ಖುಷಿ ಆಂಡ್. ಮಾತೆರ್ನಲ ಸ್ಟೇಟಸ್ ಪಾಡ್ದಿಜಿ. ಸ್ಟೇಟಸ್ ಪಾಂಡ ಮೊಬೈಲ್ ದರಿವು ಆತ್ ವಿಶ್ ಬೈದುಂಡು ಎಂಕ್. ಬೊಕ್ಕ ಇನಿ ದಾದ ಪಂಡ ಜನ ಮಸ್ತ್ ಇಪ್ಪುಜೆರ್, ಥರ್ಸ್ಡೇ ಫುಲ್ ಇಪ್ಪುವೆರ್. ಸೊ ಯಾನ್ ಎನ್ನಿಯೆ ಇನಿ ರಾತ್ರಿ ಮುಟಲ ಯಾನ್ ಅಲ್ಪನೆ ಜೆಪ್ಪುವೆನ ದಾನೆ ಪಂದ್. ಹಾಯ್ ಹಲೋ ನಮಸ್ಕಾರ, ಯಾನ್ ನಿಕಲ್ನ ಅನ್ವಿತಾ ಉಡುಪಿ. ಹರೇ ಕೃಷ್ಣ. ಮಾತೆರ್ಲ ಎಂಚ ಉಲ್ಲರ್? ಮಾತೆರ್ಲ ಸೌಖ್ಯ ಉಲ್ಲರ್ ಪಂದ್ ಎನ್ನೊನ್ವೆ. ಇನಿ ಸ್ಪೆಷಲ್ ದಾದ ಪಂಡ ಎನ್ನ ಬರ್ತ್ಡೇ. ಅಂಚ ನಮ್ಮ ಕೃಷ್ಣ ಮಠಕ್ ಪೋದು ಬರ್ಕ ಪಂದ್ ಎನ್ನಿಯೆ ಯಾನ್. ಆಕ್ಚುಲಿ ಪ್ಲ್ಯಾನ್ ಪಾಡ್ದಿನ ಗೀತಕ್ಕ ಮಾತ ಒಟ್ಟು ಪೋವೊಡು ಪಂದ್. ಬಟ್ ಗೀತಕ್ಕಗ್ ಇನಿ ರಜಾ, ಬುದ್ಧ ಪೂರ್ಣಿಮಾತ ಅಂಚ. ಸೊ ಗೀತಕ್ಕ ಬರೊಂದಿಜ್ಜೆರ್. ಅಂಚ ಯಾನ್ ಒರ್ತೆ ಸೀದಾ ಪೋಯೆ ದೇವಸ್ಥಾನಗ್. ಅಂಚ ಸುರೂಕು ನಮ್ಮ ಕೃಷ್ಣಗ್ ನಮಸ್ಕಾರ ಪಾಡ್ನು. ಅವೆರ್ದ್ ಬೊಕ್ಕ ನಮ ಕೃಷ್ಣ ಮಠಕ್ ಪೋಪುನು. ಅಂಚ ಇಂದು ಯಾನ್ ರೂಮುಡು ದೀತೆ. ಇಂದೊಂಜಿ ಫೋಟೋ ಮಾತ್ರ ಇಂಚ ದೀವೊಂದಿನಿ ಯಾನ್ ರೂಮುಡೆ. ಅಂಚ ಬೊಕ ಒರ್ತಿಯೇ ಪೋಯಿನ ದೇವಸ್ಥಾನಗ್. ಒಂಚೂರು ಬೇಜಾರಾಂಡ್, ದಾಯೆ ಪಂಡ ಒರ್ತೆ ಪೋವೊಡತ್ತ ಪಂದ್ ಬೋರ್ ಬೋರ್ ಆವೊಂದಿತ್ತುಂಡು. ಅಂಚ ಬೊಕ ಈ ರೋಡ್ ದ ಅವಸ್ಥೆ ಮಾತಲ್ಪಲ ಇಂಚೆನೆ. ಒಂಜಿ ರೋಡೇ ಎಂಕ್ ತೋಜುನ ದಾದನ ಎಂಚಿ ಗುಂಡಿ ಬೊಕ ಬರ್ಸ ಬತ್ತುದು ಯಪ್ಪಾ ಅವು ತೂವರೆಗೆ ಆಪುಜಿ. ಸೊ <laughs> ಅಂಚನೆ ಅವೆನ್ ಪೂರ ತೂದು ವೀಡಿಯೋ ಮಂತೊಂದೆ ಪೋಯಿನು. ಅತ್ತ ನಿಕ್ಲೆಗ್ ಒಂಜಿ ಬಾಸೆ ಬರ್ಪುಜ ಅಂದ್ ಎನ್ನುಂಡು ಎಂಕ್. ನಿಕ್ಲೆಗ್ ಒಂಜಿ ಸುರುಟೆ ರೋಡ್ ಮನ್ಪನಗ ಕರೆಕ್ಟ್ ಆದ್ ಮನ್ಪರೆ ಆಪುಜ, ದಾಯೆಗ್ ಇತ್ತಿನಕ್ಲೆಗ್ ಉಪದ್ರ ಕೊರ್ಪರ್. ಅಂಚ ಬಸ್ ಕಾತೊಂದಿತ್ತೆ. ಈ ಮುಲ್ಪ ಬಸ್ ಉಂಡತೆ ಬರ್ಪುನೆ ಲೇಟ್. ಎಂಕ್ ಕಾಪುನು ಪಂಡ ಆಪುಜಿ, ಎಂಕ್ ಇಷ್ಟನೇ ಇಜ್ಜಿ ಕಾಪುನು ಪಂಡ. ಸೊ ಕೋಪೊಡು ಉಂತೊಂದಿತ್ತೆ ಏತ್ ಪೊರ್ತು ಬರ್ಪುಂಡು ಬಸ್ ಪಂದ್. ಕಾತಿನೇಕ್ ಒಂಜಿ ಸಾರ್ಥಕ ಆಂಡ್ ಪಂದ್ ಬಸ್ಸುಲ ಬತ್ತುಂಡು. ಖುಷಿ ಆಂಡ್ ಬಸ್ ಬತ್ತಿ ಬೊಕ. ಸೊ ಬಸ್ ಬತ್ತಿ ಬೊಕ ಬೊಕ ದಾಲ ಇಜ್ಜಿ, ಮಿತ್ತೇರೊಂದು ಸೀದಾ ಪೋಪುನೆ ಉಡುಪಿಗ್. ಉಂದು ಗೊತ್ತುಂಡತೆ ನಮ್ಮ ಉಡುಪಿದ ಬಸ್ ಸ್ಟ್ಯಾಂಡ್. ಸೊ ನಡತೊಂದು ಯಾನ್ ಸೀದಾ ಪೋವೊಂದುಲ್ಲೆ. ಇತ್ತೆ ಪೋಪುನು ಫಸ್ಟ್ ಗ್ ಕೃಷ್ಣ ಮಠಕ್. ಅವೆರ್ದ್ ಬೊಕ ದೂರಲ ಪೋರೆಗಿಜ್ಜಿ, ರಾಘವೇಂದ್ರ ಮಠಕ್ ಪೋರೆಗುಂಡು. ಅಲ್ಪನೆ ಎದುರುಡು ಉಪ್ಪುನ ರಾಘವೇಂದ್ರ ಮಠಕ್. ಅಂಚ ಸೊ ನಮ ಫಸ್ಟ್ ಪೋಪುನು ರಾಘವೇಂದ್ರ ಮಠಕ್ಕೆ ಪೋಪುನು, ಅವೆರ್ದ್ ಬೊಕ ಕೃಷ್ಣ ಮಠಕ್ ಪೋದು ಬರ್ಪುನು.
ರಾಘವೇಂದ್ರ ಮಠಕ್ ಬತ್ತಾಂಡ್ ಯಾನ್. ಅಂಚ ಸುರುಕು ಕಾರ್ ನೀರ್ ಪಾಡೊಡು ಮುಲ್ಪ. ಪಾಡ್ದ್ ಆಯಿ ಬೊಕ್ಕ ಕಾರ್ ದೆಕ್ಕ್‌ದ್ ಆಯಿ ಬೊಕ್ಕ ಸೀದಾ ಉಲಾಯಿ ಪೋಯಿನ. ಇನಿ ಮಂಗಳಾರತಿ ಮಲ್ಪೊಡಿತ್ತುಂಡು. ಅಂಚ ಮಂಗಳಾರತಿಲ ಮಲ್ಪ ದಾಂಡ್. ಅವೆಡ್ದ್ ಬೊಕ್ಕ ಉಂದು ಮಂತ್ರಾಕ್ಷತೆ ಕೊರ್ಪೆರ್ ಅವ್ಲು. ಸೊ ಮಂತ್ರಾಕ್ಷತೆನ್ ನಮ ದಾದ ಮಲ್ಪೊಡು ಪಂಡ ಚೂರು ಮಂಡೆಗ್ ಪಾಡೊನೊಡು, ಅವೆಡ್ದ್ ಬೊಕ್ಕ ಚೂರು ಬಾಯಿಗ್ ಪಾಡೊನೊಡು. ಬೊಕ್ಕ ಇನಿ ದಾದ ಪಂಡ ಜನ ಮಸ್ತ್ ಇಪ್ಪುಜೆರ್, ಥರ್ಸ್ಡೇ ಫುಲ್ ಇಪ್ಪುವೆರ್. ಸೊ ಇನಿ ಮಂಡೆ ಅತ, ಅಂಚ ಆತೊಂಜಿ ಜನ ಇತ್ತುಜೆರ್. ಲಾಯ್ಕ್ ಆಂಡ್ ಎಂಕ್ ಪೂಜೆ ಪೂರ ತಿಕ್ಕುಂಡತ ಪಂದ್. ಅವೆಡ್ದ್ ಬೊಕ್ಕ ಸೀದಾ ನಮ ಪೋಯಿನ ಕೃಷ್ಣನ್ ತೂವರೆಗ್. ಬೊಕ ಅಲ್ಪನೆ ಶಿವನ ಟೆಂಪಲ್ ಉಂಡು. ಸೊ ಅಲ್ಪಲ ಎಣ್ಣೆ ಪೂರ ಪಾಡ್ದ್ ಬತ್ತಿನ. ಸೊ ಇನಿ ಸೋಮವಾರ ಅತ, ಅಂಚ ಇನಿ ಎಣ್ಣೆ ಮೈತುಂಡ ಎಡ್ಡೆ ಅಂದ್. ಅವೆಡ್ದ್ ಬೊಕ ಕುಡ ಪಿರ ಕೃಷ್ಣ ಮಠಕ್ಕೆ ಬತ್ತೆ ಯಾನ್. ಐ ಬೊಕ ಅಂಚಿ ಇಂಚಿ ಸುತ್ತು ಬರೋಂದಿತ್ತೆ. ವಾ ನಮೂನಿ ದೊಂಬು ಪಂಡ ಜ್ಯೂಸ್ ದ ಬಾಟ್ಲಿ ಪೂರಲ ಖಾಲಿ ಆಪುಂಡ ಅಂದ್ ಎನ್ನ ಕೈಟ್ ಇತ್ತೆ ಕೊರುಂಡ ಆ ನಮೂನಿ ದೊಂಬು. ಯಪ್ಪಾ ದೇವಾ, ಎಂಚ ಪೋಪೆರ ಅಂದ್ ಗೊತ್ತಾಪುಜಿ ಮೊಕುಲು ಮಾತ. ಅವೆಡ್ದ್ ದುಂಬು ಎನ್ನ ಅವಸ್ಥೆ ತೂತುಂಡ ಕೊಡೆಲ ಪತೊಂದು ಪೋತುಜಿ. ಬೊಕ ದಾದ ಪಂಡ ಬಸ್ಲ ರೆಡಿ ಇತ್ತುಂಡು. ಬೊಕ ಸೀದಾ ಬತ್ತಿನಿ ಬಸ್ಸ್ ಟ್. ಅವೆಡ್ದ್ ಬೊಕ್ಕ ಅಲ್ಪ ಸುರು ಆಂಡ್ ಟ್ರಾಫಿಕ್ ಜಾಮ್ ಆವರೆಗ್. ಯಪ್ಪಾ, ಏನ ಟ್ರಾಫಿಕ್ ಪಂಡ ಯಾನ್ ಎನ್ನಿಯೆ ಇನಿ ರಾತ್ರೆ ಮುಟಲ ಯಾನ್ ಅಲ್ಪನೆ ಜೆಪ್ಪುವೆನ ದಾನೆ ಪಂದ್. ಬಸ್ಸುಟೆ ಜೆಪ್ಪುನ ಅಂದ್ ಎನ್ನೊಂದಿತ್ತೆ. ಬಟ್ ದಾನೆ ಪುಣ್ಯ, ಬೇಗ ಉಂದು ಬಸ್ಸ್ ಪೋಂಡು. ಬೊಕ ಎಂತು ಇಲ್ಲ ಬತ್ತೆ. ಮುಲ್ಪ ವಾಟರ್ ಮೆಲನ್ ದ ಜ್ಯೂಸ್ ಮಲ್ತ್ ಫ್ರಿಡ್ಜ್ ಡ್ ದೀದಿತ್ತೆರ್. ಅವೆಡ್ದ್ ಬೊಕ ಉಂದೆನ ನ್ಯಾಚುರಲ್ ಗೆ ಉಂದೆನ್ ಟ್ರೈ ಮಂತೆ. ಉಂದಂತೂ ಸಖತ್ ಆದಿತ್ತುಂಡು. ವಾವ್, ಸೂಪರ್ ಆದಿತ್ತುಂಡು. ಎಂಕಂತೂ ಮಸ್ತ್ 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 ಖುಷಿ ಆಂಡ್. ಬೊಕ ಇನಿ ಬರ್ತ್ಡೇ ಅತ್ತೆ ಎನ್ನ, ಅಂಚ ಎನ್ನ ಫೇವರೇಟ್ ಪಲಾವ್ ಮಲ್ತೊಂದುಲ್ಲೆರ್. ಎಂಕ್ ಮಸ್ತ್ ಇಷ್ಟ ಪಲಾವ್ ಪಂಡ.
ಮುಲ್ಪ ಯಾನ್ ಪಾಯಸ ಮಲ್ತೊಂದುಲ್ಲೆ. ಪಾಯಸ ಮಲ್ಪರೆಗ್ ಏನ ಪಂಡ ಎಂಕುಲು ರೆಡಿ ಆದ್ ಮಿಕ್ಸ್ ಆದಿತ್ತಿನ ಪಾಯಸಂದ ಉಂಡತೆ MTR ದಕಲ್ನ. ಸೊ ಇಂದೆನ್ ಯಾನ್ ಯೂಸ್ ಮಲ್ತುದು ಇನಿ ಪಾಯಸ ಮಲ್ತೊಂದುಲ್ಲೆ. ಸುರುಕು ಯಾನ್ ಒಂಜಿ ಪ್ಯಾಕೆಟ್ ಫುಲ್ ಪೇರ್ನ್ ದೆತ್ತೊಂದೆ. ಅವೆಡ್ದ್ ಬೊಕ್ಕ ಐಕ್ ಒಂಚೂರು ನೀರು ಪಾಡ್ದ್, ನೀರು ಒಂತೆ ಜಾಸ್ತಿ ಪಾಡ್ಲೆ ನಿಕ್ಲೆಗ್ ಏತ್ ಬೋಡಾತ್ ಪಾಡ್ದ್ ಬೊಕ್ಕ ಇಂದು ಆ ಮಿಕ್ಸ್ ಉಂಡತೆ ಅವೆಕ್ ಪಾಡ್ದ್ ಮಿಕ್ಸ್ ಮಲ್ತ್ಂಡ ಆತೆ, ಬೇತೆ ದಾಲ ಬೇಲೆ ಇಜ್ಜಿ. 15 ಮಿನಿಟ್ಸ್ ಪಂದ್ ಐಟ್ ಪಂತೆರ್. ಸೊ ನಿಕುಲು ಒರ ಟ್ರೈ ಮಲ್ಪುಲೆ ಉಂದೆನ್, MTR ದಕಲ್ನ ರೆಡಿ ಮಿಕ್ಸ್ ಪಾಯಸ. ಓಕೆ. ಅಂತೂ ಇಂತೂ ಬರ್ತ್ಡೇದ ಸೆಲೆಬ್ರೇಷನ್ ಸ್ಟಾರ್ಟ್ ಆಂಡ್. ದಾದ ಪಂಡ ಎಂಕ್ ಜಾಸ್ತಿ ಇಷ್ಟ ಇತ್ತುಜಿ ಈ ವರ್ಷ ಬರ್ತ್ಡೇ ಸೆಲೆಬ್ರೇಷನ್ ಮಲ್ಪುನು.
ಕೊಳ್ರಿ ಪಟಾಕಿ ಎದುರಿನಲ್ಲಿ ಹೊಡ್ಕೊಬಿಟ್ರಿ. ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ದಡಂ.
ಮನಮೋಹಕವಾಗಿದೆ ಮಿಡಿತ, ನೀ ಜೊತೆ ಇರೋ ಪ್ರತಿ ನಿಮಿಷ. ಸವಿಗನಸಿನ ಸೆರೆಮನೆಯಲ್ಲಿ ನಾ ದಾಖಲೆಯಾಗುವುದು ಖಚಿತ. ಬಿಡುಗಡೆಯನು
ಜಪ್ಪುನೇಟ ಅವಸರ ಮಾಡ್ತಾರ, ಅವಸರ.
ಪ್ರೀತಿಯನು ಮರೆಯುತ್ತಲಿದೆಯ ಮನಸ್ಸು ಬೆರೆಯುವ ಶುಭ ಸಿಹಿ ಸಮಯ. ಅನುಮತಿಯನು ನೀ ನೀಡುವೆಯ ಸುಂದರ ಸಂಜೆಗೆ ಸಾಕ್ಷಿಯು ನಮ್ಮಿಬ್ಬರ
ಐತಾರ ಯಾನ್ ಬರ್ದು ಪ್ರತಿಕ ಮಗ್ಗ.
ವರವಾಗಿ ರೀತಿಯು.
ಬರ್ತ್ಡೇದಪಗನೆ ವಿಶ್ ಮಲ್ಪುಲೆ ಹ್ಯಾಪಿ ಬರ್ತ್ಡೇ ಪಂದ್. ಆಂಡ ಸೈತಿ ಬೊಕ್ಕ ನಿಕುಲು ರೆಸ್ಟ್ ಇನ್ ಪೀಸ್ ಇಂದ್ ಸ್ಟೇಟಸ್ ಪಾಡ್ಂಡಲ ಅವೆನ್ ಎಂಕ್ ತೂವರೆಗ್ ಆಪುಜಿ. ಆ್ಯಂಡ್ ಬರ್ತ್ಡೇದ ಸ್ಟೇಟಸ್ ಆಂಡ ತೂವೊಲಿ ಯಾನ್ ಅಂಚ. ಮಾತೆರೆಗ್ಲ ಬಿಗ್ thanks, ಫ್ಯಾಮಿಲಿಗ್, ಫ್ರೆಂಡ್ಸ್ಗ್, ಅಣ್ಣನಕ್ಲೆಗ್, ಅಕ್ಕನಕ್ಲೆಗ್, ಮಾತೆರೆಗ್ಲ ಮಲ್ಲ thanks. ಅಂಚ ಮಸ್ತ್ ಜನ ವಿಶ್ ಮಲ್ತಿತ್ತೆರ್. ಆ್ಯಂಡ್ ಎನ್ನ ಒಂಜಿ ಓಲ್ಡ್ ಫ್ರೆಂಡ್, ಸೊ ಆರ್ನಲ ವಿಶ್ ಬತ್ತಿತ್ತ್ಂಡ್, ಎಂಕ್ ಬಾರಿ ಖುಷಿ ಆದಿತ್ತ್ಂಡ್. ಮಸ್ತ್ ಟೈಮ್ ಆದಿತ್ತ್ಂಡ್ ಯಾನ್ ಪಾತೆರ್ದಿತ್ತಿಜಿ. ಸೊ ಅಕಲ್ನಲ ವಿಶ್ ಬತ್ತಿತ್ತ್ಂಡ್, ಮಸ್ತ್ ಖುಷಿ ಆಂಡ್. ಆ್ಯಂಡ್ ಮಾರ್ನಿಂಗ್ ಫುಲ್ ಒಂತೆ ಸ್ಯಾಡ್ ಇತ್ತೆ ಯಾನ್. ಅವೆಡ್ದ್ ಬೊಕ್ಕ ಒಂಜಿ ಫ್ರೆಂಡ್ನಕಲ್ನ ವಿಶ್ ಪೂರ ಬತ್ತಿ ಬೊಕ್ಕ ಮಸ್ತ್ ಖುಷಿ ಆಂಡ್ ಎಂಕ್. ಬೊಕ ದಾದ ಪಂಡ ಮಾತೆರ್ನಲ ಸ್ಟೇಟಸ್ ಪಾಡ್ದಿಜಿ. ಸ್ಟೇಟಸ್ ಪಾಂಡ ಮೊಬೈಲ್ ದರಿವು, ಆತ್ ವಿಶ್ ಬೈದ್ಂಡ್ ಎಂಕ್.
ಮಾತೆರೆಗ್ಲ ಬಿಗ್ thanks ಪನೊಂದುಲ್ಲೆ. ಅಂಚನೆ ಮಸ್ತ್ ಜನ ವಿಶ್ ಮಲ್ತಿತ್ತೆರ್. ಆ್ಯಂಡ್ ವೈಟಿಡ್ಲ ಅಂಚನೆ ಪ್ರೀತಿ ಸಿಸ್ ಪನ್ಪುನಾರ್ ಅರ್ನ ವೈಟಿಡ್ಲ ಪಾಡ್ದಿತ್ತೆರ್. ಅಂಚ ಮಸ್ತ್ ಜನತ ಸ್ಟೇಟಸ್ ಇತ್ತ್ಂಡ್. ಮಸ್ತ್ ಜನ ಇನ್ಸ್ಟಾಡ್ಲ ಮೆಸೇಜ್ ಮಲ್ತೆರ್, ಬೊಕ ವಾಟ್ಸಪ್ ಡ್ಲ ಮೆಸೇಜ್ ಮಲ್ತೆರ್. ಮಾತೆರೆಗ್ಲ ಮಸ್ತ್ ಮಲ್ಲ thanks ಪನೊಂದು. ಓಕೆ, ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಅಂಚನೆ ಎಂಕ್ ಸಪೋರ್ಟ್ ಮಲ್ಪುಲೆ. ಓಕೆ, ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಆಂಡ then take care, bye bye.
ಸದ್ದಿಲ್ಲದೆ ಈ ಮನವು ತುಸು.